ತಗೊಂಡು ಭೇಟಿ ಇದು ಸ್ವಲ್ಪ ಕಾರ್ಯಕ್ರಮ ಇತ್ತು, ವೈಯಕ್ತಿಕ ಕಾರ್ಯಕ್ರಮ. ನಿನ್ನೆ ಗದಗ್ನಲ್ಲಿ ಕಾಂಗ್ರೆಸ್ಸಿನ ಅಧ್ಯಕ್ಷರು ಯಾರಂತ ಹೇಳಿದ್ರೆ ನಮ್ಮ ಕೃಷ್ಣಗೌಡ ಪಾಟೀಲ್, ಕೆ ಎಚ್ ಪಾಟೀಲ್ ಅವರು ಸುಪುತ್ರ ಹೋದ, ಮತ್ತೆ S K Patil, K H Patil ಮೊಮ್ಮಗ ಎಸ್ ಕೆ ಪಾಟೀಲ್ ಸುಪುತ್ರ ಅವರು ಎಲೆಕ್ಟ್ ಆಗಿದ್ದಾರೆ ಯೂತ್ ಕಾಂಗ್ರೆಸ್ ಅಧ್ಯಕ್ಷ. ಮತ್ತೆ ಎಲ್ಲ ಪದಗ್ರಹಣ ಕಾರ್ಯಕ್ರಮ ಇತ್ತು. K H S K Patil ಪ್ರಿಯಾಂಕಾಗೆ ನಾವು ನಿನ್ನೆ ಅಟೆಂಡ್ ಮಾಡಿ ಅಲ್ಲಿಂದ ಹಾವೇರಿ ಹುಬ್ಬಳ್ಳಿಗೆ ಹೋಗಿ ಇವತ್ತು ಬಂದಿದ್ದೀವಿ. ವಿಶೇಷವಾಗಿ ಪಕ್ಷ ಸಂಘಟನೆ ಕಡೆ ನಾವು ಗಮನ ಹರಿಸ್ತಾ ಇದ್ದೀವಿ. All India Congress President Mallikarjuna Kharge ಅವರು ಅಲ್ಲಿ ನಮ್ಮ ಅಹಮದಾಬಾದಲ್ಲಿ ಒಂದು ಹೇಳಿಕೆ ಕೊಟ್ಟು ಈ ವರ್ಷ ಪಕ್ಷ ಸಂಘಟನೆ ವರ್ಷ ಅಂತ ಮಾತನ್ನು ಕೂಡ ಹೇಳಿದ್ದಾರೆ. ಅದೇ ರೀತಿ ರಾಹುಲ್ ಗಾಂಧಿಯವರು ಕೂಡ ಎಲ್ಲ ಜಿಲ್ಲಾ ಕಮಿಟಿಗಳಿಗೆ ಹೆಚ್ಚು ಶಕ್ತಿ ಕೊಡಬೇಕು, ಅವರ ಮೂಲಕ ಸಂಘಟನೆ ಆಗಬೇಕು ಅಂತ ಹೊಸ ಒಂದು ರೂಪ ಜಿಲ್ಲಾ ಕಾಂಗ್ರೆಸ್ಸಿನ ಕಮಿಟಿಗೆ ಅಧ್ಯಕ್ಷರಿಗೆ ಶಕ್ತಿ ಕೊಡುವಂತ ಹಿನ್ನೆಲೆಯಲ್ಲಿ ಒಂದು ರೆಸಲ್ಯೂಷನ್ ಕೂಡ ಅಹಮದಾಬಾದಲ್ಲಿ ಪಾಸ್ ಮಾಡಿದ್ರು. ಆ ಮೂಲಕ ಇವತ್ತು ಮಧ್ಯಪ್ರದೇಶ್, ರಾಜಸ್ಥಾನ್, ಹರಿಯಾಣ ಅಲ್ಲೆಲ್ಲ ಕೇಂದ್ರ ವೀಕ್ಷಕರು ಎಲ್ಲ ಜಿಲ್ಲೆಗಳಿಗೆ ಹೋಗಿ ಅದು ಎಲ್ಲ ಹಿರಿಯ ಮುಖಂಡರನ್ನು ಕಳಿಸಿ ಜಿಲ್ಲಾಧ್ಯಕ್ಷ, ಜಿಲ್ಲಾ ಕಮಿಟಿಗಳು ಬಹಳ ಸ್ಟ್ರಾಂಗ್ ಆಗಿರ್ಬೇಕು, ಸೆಲೆಕ್ಷನ್ ಪ್ರೊಸೆಸ್ ಕೂಡ ಅದನ್ನ ಮಾಡೋ ರೀತಿಯಲ್ಲಿ ಮಾಡೋದು. ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ವೀಕ್ಷಕರನ್ನ ನೇಮಿಸ್ತಾರೆ. ನಂತರ ಜಿಲ್ಲಾ ಕಾಂಗ್ರೆಸ್ನ ಒಂದು ಪ್ಯಾನಲ್ ಅನ್ನು ಮಾಡಿ ಪಕ್ಷದ ಹೈಕಮಾಂಡ್ಗೆ ಕೆಪಿಸಿಸಿ ಅಧ್ಯಕ್ಷರನ್ನ ಕೊಡ್ತೀವಿ. ನಂತರ ಅದು ಎ ಎಸ್ ಜನರಲ್ ಸೆಕ್ರೆಟರಿ, ಮುಖ್ಯಮಂತ್ರಿಗಳು ಚರ್ಚೆ ಮಾಡಿ ಅಂತಿಮವಾಗಿ ಎ I C ಸಿಗೆ ಅನುಮೋದನೆ ಕೊಡ್ತಾರೆ. ಅದ್ರ ಮೂಲಕ ಬ್ಲಾಕ್ಗಳಿಗೆ ಮತ್ತು ಡಿಸ್ಟ್ರಿಕ್ಟ್ಗೆ ಹೆಚ್ಚು ಒತ್ತನ್ನು ಕೊಡಬೇಕು. ಮತ್ತೆ ಅದೇ ರೀತಿ ಬರುವಂತಹ ತಾಲೂಕ್ ಪಂಚಾಯತ್ ಚುನಾವಣೆಗೆ ಎಲ್ಲ ಸಿದ್ಧರಾಗಬೇಕು ಅಂತ ಈಗಾಗಲೇ ಸಂದೇಶ ಕೂಡ ನಾವು ಕೊಟ್ಟಿದ್ದೀವಿ. ಕಾರ್ಪೊರೇಷನ್ ಎಲೆಕ್ಷನ್ ಕೂಡ ಆಗುತ್ತೆ. ಒಟ್ಟಾರೆ ನಮ್ಮ ಏನು ಎರಡು ವರ್ಷ ಆಗಿದೆ ನಮ್ಮ ಸರ್ಕಾರದ ನುಡಿದಂತೆ ನಾವು ನಡೆದಿದ್ದೀವಿ, ಕಾರ್ಯಕ್ರಮಗಳನ್ನು ಅನುಷ್ಠಾನಕ್ಕೆ ತಂದಿದ್ದೀವಿ. ಮೊನ್ನೆ ತಾನೇ ಮುಖ್ಯಮಂತ್ರಿಗಳು ಮತ್ತು ಡೆಪ್ಯೂಟಿ ಚೀಫ್ ಡೆಲ್ಲಿಗೆ ಹೋಗಿ ಸಾಕಷ್ಟು ಬೇಡಿಕೆಗಳು ಕೂಡ ಇಟ್ಟಿದ್ದಾರೆ. ಆದ್ರೆ ಕೇಂದ್ರ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಆ ನಮ್ಗೆ ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದಾರೆ. ನಮ್ಗೆ ಬರುವಂತ ಹಣ ತರುವಲ್ಲಿ ನಮ್ಮ ರಾಜ್ಯದ ಐದು ಜನ ಮಂತ್ರಿಗಳು, ಎಂ ಪಿಗಳು ಕೂಡ ವಿಫಲರಾಗಿದ್ದಾರೆ. ಹನ್ನೊಂದು ವರ್ಷ ಆಯಿತು ನಮ್ಮ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದು. ನರೇಂದ್ರ ಮೋದಿ ಅವರು ಸಾಕಷ್ಟು ಸುಳ್ಳುಗಳನ್ನು ಹೇಳಿ ಜನರನ್ನು ಮೋಸ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಲಾಸ್ಟ್ ಎಲೆಕ್ಷನ್ಸ್ ಅಲ್ಲಿ ಅಬ್ಕಿ ಬಾರ್ ಚಾರ್ ಸೋ ಪಾರ್ ಅಂತ ಹೇಳಿದ್ರು. ಅವರು ಇನ್ನೂರ ಮೂವತ್ತು ದಾಟಕ್ಕಾಗ್ಲಿಲ್ಲ ಅವ್ರಿಗೆ. ಅದರಿಂದ ಜನ ಬಿಜೆಪಿಯಿಂದ ಭ್ರಮನಿಷ್ಠರಾಗಿದ್ದಾರೆ. ಅದೇ ರೀತಿ ಇವತ್ತು ಕೇಂದ್ರದಲ್ಲಿ ಅವರು ಸಂಪೂರ್ಣ ವಿಫಲವಾಗಿದ್ದಾರೆ. ನರೇಂದ್ರ ಮೋದಿಯ ನಾಯಕತ್ವದಲ್ಲಿ ಇವತ್ತು ಏನು ವಿಶೇಷವಾಗಿ ಯುವಕರಿಗೆ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅನ್ನೋದು, ಹನ್ನೊಂದು ವರ್ಷ ಆಯ್ತು, ಇಪ್ಪತ್ತೆರಡು ಕೋಟಿ ಉದ್ಯೋಗ ಕೊಡ್ಬೇಕಾಯ್ತು, ಕೋಟಿ ಇಪ್ಪತ್ತೆರಡು ಲಕ್ಷ ಕೊಡ್ಲಿಲ್ಲ. ಅದರಿಂದ ಯುವಕರಿಗೆ ದೊಡ್ಡ ಅನ್ಯಾಯ ಮಾಡಿದ್ದಾರೆ. ಅದರಿಂದ ಇನ್ನು ಹಲವಾರು ವಿಚಾರಗಳು, ಬೆಲೆ ಏರಿಕೆ ಇರ್ಬೋದು ಅಥವಾ ಈ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಆದ್ರೆ ನಾವು ಕರ್ನಾಟಕದಲ್ಲಿ ನಾವು ನುಡಿದಂತೆ ನಡೆದಿದ್ದೀವಿ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ನಮ್ಮ ಸಂಕಲ್ಪ. ನಾವು ಗೆದ್ದಿದ್ದೀವಿ ಅಂತ ಬೀಗಲ್ಲ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಆದ್ರೆ ಅದಕ್ಕೆ ಬಿಜೆಪಿ ಸಹಿಸಕ್ಕಾಗ್ತಾ ಇಲ್ಲ, ನಮ್ಮ ಮೇಲೆ ಆರೋಪಗಳು ಮಾಡ್ತಾರೆ. ಅದು ಅವಕಾಶ ಮಾಡಲಿ, ನಮ್ಗೇನಿಲ್ಲ. ಆದ್ರೆ ಪ್ರತಿಯೊಂದು ಕೂಡ ಟೀಕೆ ಮಾಡೋದು ಅದು ಸರಿಯಲ್ಲ. ಮತ್ತೆ ಸೆಷನ್ ಸಾಕಷ್ಟು ಅವಕಾಶಗಳಿದೆ, ಚರ್ಚೆ ಮಾಡ್ಬೋದು. ಆದ್ರೆ ಯಾವತ್ತೂ ಕೂಡ ಅಸೆಂಬ್ಲಿಯಲ್ಲಿ ಮತ್ತೆ ಕೌನ್ಸಿಲ್ ಅಲ್ಲಿ ಫಲಾಹನ ಮಾಡ್ತಾರೆ ಅವರು. ಯಾವುದೇ ಹೇಳಿದ ತಕ್ಷಣ ವೆಲ್ಗೆ ಬರೋದು ಅಥವಾ ವಾಕೌಟ್ ಮಾಡೋದಕ್ಕೆ ಕೆಲಸ ಮಾಡ್ತಾರೆ. ಬಹುಶಃ ಆಗಸ್ಟ್ ಹನ್ನೊಂದರಿಂದ ನಮ್ಮ ಮಾನ್ಸೂನ್ ಅಧಿವೇಶನ ಶುರುವಾಗತ್ತೆ ಹತ್ತು ದಿವಸಕ್ಕೆ. ಅದು ಹದಿನೇಳನೇ ತಾರೀಕು ಕ್ಯಾಬಿನೆಟ್ ತೀರ್ಮಾನ ಆಗುತ್ತೆ. ಲೆವೆಂತ್, ಬಹುಶಃ ಆಗಸ್ಟ್ ಲೆವೆಂತ್ಗೆ ನಮ್ಮ ಸದನ ಶುರು ಅಂತ ಇದೆ. ಆ ಸಂದರ್ಭದಲ್ಲಿ ಹಲವಾರು ವಿಷಯಗಳ ಚರ್ಚೆ ಆಗುತ್ತೆ. ಆ ಚರ್ಚೆಗೆ ಸಮಾಧಾನ ಹುಡುಕಿ ನಾವು ಅವರ ಟೀಕೆಗಳಿಗೂ ತಕ್ಕ ಉತ್ತರವನ್ನು ಕೊಡ್ತೀವಿ.
ಅಲ್ಲ ಸರ್, ಈಗ ರಾಯರೆಡ್ಡಿ ಅವರು ಹೇಳಿದಾಗೆ ಎಲ್ಲಾ ಸ್ಕೀಮ್ಗಳು, ಗ್ಯಾರಂಟಿ ಸ್ಕೀಮ್ಗಳು ನಿಲ್ಸಿದ್ರೆ ನಿಮ್ಗೆ ಅಭಿವೃದ್ಧಿಗೆ ಚೆನ್ನಾಗಿತ್ತು ಅನ್ನೋದು ಸಾಕಷ್ಟು ವೈರಲ್ ಆಗ್ತಾ ಹೋಗ್ತದೆ. ಅಂದ್ರೆ ಒಬ್ಬರಿಗೆ ಈಗ ಅಧಿಕಾರದಲ್ಲಿ ಇದ್ದೇ ತಾವೇ ಈ ರೀತಿ ಹೇಳಿದಾಗ ಜನರ ಮನಸ್ಸಲ್ಲಿ ಯಾವ ರೀತಿ ಭಾವನೆ ಮೂಡುತ್ತೆ?
ರಾಯರೆಡ್ಡಿಯವರು ಹೇಳಿ ನೆಕ್ಸ್ಟ್ ಹೇಳಿದ್ರು, ನೀವು ಯಾಕೆ ಅದಷ್ಟು ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ ಹೇಳಂತ ಮಾತು ಅವ್ರು ಹೇಳ್ತಾರೆ. ಅದ್ರ ಅದರಿಂದ ಅಲ್ಲಿಗೆ ಮುಗೀತು.
ಸರಿ,
ಅವರೇ ಸ್ಟೇಟ್ಮೆಂಟ್ ಕೊಟ್ಟಿಯಾರ, ಯಾಕೆ ಸೀರಿಯಸ್ ಆಗಿ ತಗೊಳ್ತೀರ ನನ್ನ ಪ್ರಶ್ನೆ, ನನ್ನ ಮಾತುಗಳನ್ನು ಹೇಳಿದ್ದಾರೆ.
ಸರ್, ಕಳೆದ ಎರಡು ವರ್ಷದಿಂದ ನಿಗಮ ಮಂಡಳಿಗಳು ನೆನೆಗುದಿ ಬಿದ್ದಿದ್ದಾವೆ. ಈಗಾಗಲೇ ಚುನಾವ ಇದು ಸಚಿವರ ಒಂದು ಪುನರ್ರಚನೆ ಬಗ್ಗೆ ಚರ್ಚೆ ನಡೀತಾ ಇದೆ. ಏನಾಗ್ತಾ ಇದೆ ಸರ್ ಇದ್ರ ಬಗ್ಗೆ?
ಬೋರ್ಡ್ಸ್ ಅಂಡ್ ಕಾರ್ಪೊರೇಷನ್ ಆಲ್ರೆಡಿ ಮಾಡಾಗಿದೆ, ಯಾರು ಮಾಡಿಲ್ಲ ಅಂತ ಹೇಳಿದ್ದಾರೆ.
ಮೆಂಬರ್ಸ್ ಮಾಡಿ.
ಸುಮಾರು ನಲ್ವತ್ತು ಜನ ಅಲ್ಲ ನಲ್ವತ್ತು ಜನ ಚೇರ್ಮನ್ಸ್ ನ ಪಾರ್ಟಿ ವರ್ಕರ್ಸ್ ನ ಮಾಡಿದ್ದಾರೆ, ಮಿಕ್ಕಿದ ಎಂ ಎಲ್ ಎ ಮಾಡಿದ್ದಾರೆ.
ಡೈರೆಕ್ಟರ್ಸ್
ಹಾ, ಡೈರೆಕ್ಟರ್ಸ್ ನ ಮಾಡ್ಬೇಕಾಗಿದೆ. ಮತ್ತೆ ಲೋಕಲ್ ಕಮಿಟೀಸ್ ಎಲ್ಲ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಜಿಲ್ಲಾ ಕಮಿಟಿಗಳೆಲ್ಲ ಮಾಡಲಾಗಿದೆ, ಗ್ಯಾರಂಟಿ ಕಮಿಟಿಗಳು ಮಾಡಲಾಗಿದೆ. ಹಾ, ಇನ್ನು ಡೈರೆಕ್ಟರ್ಸ್ ಒಂದು ಕ್ಷೇತ್ರಕ್ಕೆ ಮೂರು ಜನ ಐದು ಜನ ಡೈರೆಕ್ಟ್ ಮಾಡುವಂತ ಕೆಲಸ ಈಗಾಗಲೇ ಅದು ಚರ್ಚೆ ಆಗಿದೆ. ಬಹುಶಃ ಇನ್ನೊಂದು ಹತ್ತು ದಿವಸ ಅಲ್ಲಿ ಆ ಡೈರೆಕ್ಟರ್ಸ್ ಮತ್ತೆ ಮಿಕ್ಕಿದ್ದ ಚೇರ್ಮನ್ ಗಳನ್ನ ನೇಮಕ ಮಾಡ್ತಾರೆ. As per expansion is concerned, cabinet expansion November ತಿಂಗಳಲ್ಲಿ ಆಗತ್ತೆ. ಯಾರೋ ಮಿನಿಸ್ಟ್ರಿಯಲ್ಲಿ ಬಿಡ್ತಾರೆ, ಅವ್ರು ಪಕ್ಷಕ್ಕೆ ನಿಯೋಜನೆ ಮಾಡಿಕೊಂಡು ಹೊಸಬರಿಗೆ ಅವಕಾಶ ಕೊಡುವಂತಹ ಸಾಧ್ಯತೆ ಇದೆ. ಅಂತಿಮವಾಗಿ ಹೈಕಮಾಂಡ್ ಮತ್ತೆ ಮುಖ್ಯಮಂತ್ರಿಗಳು ಅದನ್ನು ತೀರ್ಮಾನ ಮಾಡ್ತಾರೆ.
ಅಂದ್ರೆ ಕಾರ್ಯಕರ್ತರಿಗೆ ಕಾರ್ಯಕರ್ತರಿಗೆ
ಸರ್, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಕೆಲವು ಸಚಿವರು ಒತ್ತಾಯ ಮಾಡ್ತಾರೆ.
ಯಾವ ಸಚಿವರು
ಮಹದೇವಪ್ಪ ಆಗಿರ್ಬೋದು, ಜಾರಕಿಹೊಳಿ ಆಗಿರ್ಬೋದು.
ನೋಡಿಲ್ಲ, ಅದು ಇವತ್ತು ಬಂದಿದ್ಯಾ?
ನಿನ್ನೆ ಚರ್ಚೆ ಆಗ್ತಾ ಇದೆ.
ಇಲ್ಲ.
ಸರ
ಅಂತಿಮವಾಗಿ ಖರ್ಗೆ ಸಾಹೇಬ್ ನೋಡಿ, ಕಾಂಗ್ರೆಸ್ ಅಧ್ಯಕ್ಷರು ನಮ್ಗೆ ಒಂದು ಗೈಡ್ಲೈನ್ಸ್, ರೂಲ್ಸ್ ಮತ್ತೆ ಅಪ್ಪಣೆ ಮಾಡಿದ್ದಾರೆ. ಯಾವ ಕಾರಣಕ್ಕೂ ಚೀಫ್ ಮಿನಿಸ್ಟರ್ ಬಗ್ಗೆ ಆಗಲಿ ಚೀಫ್ ಮಿನಿಸ್ಟರ್ ಬಗ್ಗೆ ಮಾತಾಡಬಾರ್ದು ಅಂತ.
ಸರ್ ಈಗ ಖರ್ಗೆ
ಸರ ವಿಜಯಾನಂದ್ ಸರ.
ಹೈಕಮಾಂಡ್ ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ತಗೊಳ್ತಾರೆ.
ಸರ್ ಖರ್ಗೆ ಸಾಹೇಬ್ರು ಕೇಳಿದಾಗ ಹೈಕಮಾಂಡ್ ಕೇಳ್ಬೇಕಂತ ಹೇಳ್ತಾರೆ, ಬಟ್ ಹೈಕಮಾಂಡ್ ಯಾರು ಸರ್ ನಿಮ್ಮಲ್ಲಿ ಹಾಗಾದ್ರೆ?
ಕಾಂಗ್ರೆಸ್ ಪಾರ್ಟಿಯಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ಇರ್ತಾರೆ, ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಇರುತ್ತೆ, ಆ ಒಂದು ಗ್ರೂಪ್ ಬೇರೆ ಇರುತ್ತೆ ಎಲ್ಲ. ಇದು ನಮ್ದು ಡೆಮಾಕ್ರೆಟಿಕ್ ಪಾರ್ಟಿ, ಬಿಜೆಪಿ ತರ ನರೇಂದ್ರ ಮೋದಿಯ ಪಾರ್ಟಿ ಅಲ್ಲ. ಅವರು ಒಂದು ಹೇಳಿದ್ರೆ ಅರ್ಧ ಗಂಟೆಯಲ್ಲಿ ಆಗುತ್ತೆ. ನಮ್ಮಲ್ಲಿ ಚರ್ಚೆ ಆಗತ್ತೆ, ವಿಶ್ಲೇಷಣೆ ಆಗತ್ತೆ. ನೋಡಿ, ಅವ್ರು ದೊಡ್ಡತನ, ಕಾಂಗ್ರೆಸ್ ಪ್ರೆಸಿಡೆಂಟ್ ಅಧ್ಯಕ್ಷ ದೊಡ್ಡತನ ನೋಡಿ ಖರ್ಗೆ ಸಾಹೇಬ್ರು. ಅವ್ರು ಹೇಳುವ ಆಯ್ತು, ನಾನು ಪ್ರೆಸಿಡೆಂಟ್, ನಾನು ತೀರ್ಮಾನ ಮಾಡ್ತೀನಿ. ಅವ್ರು ಹೇಳಿದ್ರು, ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತೀವಿ.